ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ಮಂಗಳವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ಆಗಿದ್ದರಿಂದ ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡ್ತೀವಿ. ಹಾಗಾಗಿ ಹೂವನ್ನ ಕಿತ್ಕೊಳ್ಳೋಣ ಅಂತ ಬಂದಾಗ ಇಷ್ಟೆಲ್ಲ ಹೂವು ಅರಳಿತ್ತು ನೋಡಿ. ಇದು ಆರೆಂಜ್ ಕಲರ್ ದಾಸವಾಳ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಈ ಪುಟ್ಟ ತೋಟದಲ್ಲಿ ನಾಲ್ಕರಿಂದ ಐದು ಕಲರ್ ದಾಸವಾಳ ಅರಳುತ್ತೆ. ತುಂಬ ಚೆನ್ನಾಗಿದ್ದಾವೆ ಹೂಗಳು. ಹಾಗೆ ನಮ್ಮ ಈ ತೋಟದಲ್ಲಿ ಕಿಡ್ನಿ ಸ್ಟೋನ್ ಗಿಡ ಸಹ ಹಾಕ್ಕೊಂಡಿದ್ದೀನಿ. ಈಗ ತೋರಿಸ್ತಾ ಇದ್ದೀನಲ್ಲ, ಅದು ಕಿಡ್ನಿ ಸ್ಟೋನ್ ಗಿಡ. ಹಾಗೆ ಪಕ್ಕದಲ್ಲಿರೋದು ಪಿಂಕ್ ಕಲರ್ ದಾಸವಾಳ. ಇದು ತುಂಬ ದೊಡ್ಡದಾಗಿ ಅರಳುತ್ತೆ ಹೂವು, ಅಷ್ಟೇ ಚೆನ್ನಾಗೂ ಕಾಣುತ್ತೆ. ಹಾಗೆ ನಾನು ಬಾಗಿಲನ್ನೆಲ್ಲ ತೊಳೆದು ದೇವ್ರ ಕೋಣೆನ ಕ್ಲೀನ್ ಮಾಡಿಕೊಂಡು ಈಗ ಪೂಜೆಗೆ ಅಂತ ಕುತ್ಕೋತಾ ಇದ್ದೀನಿ. ನಾನೊಂದು ಅರ್ಧ ಮುಕ್ಕಾಲು ಗಂಟೆ ಅಂತೂ ಪೂಜೆ ಮಾಡ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೂಗಳು, ಇಷ್ಟು ಹೂವು ಅರಳಿತ್ತು ಇವತ್ತು ನಮಗೆ. ಹಾಗೆ ದೇವ್ರ ಸಾಮಾನೆಲ್ಲ ತೊಳೆದುಕೊಂಡು ನೀಟಾಗಿ ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನೀಗ ಕಳಸಕ್ಕೆ ಎಲೆಗಳನ್ನ ಏರಿಸ್ತಾ ಇದ್ದೀನಿ. ಅದಾದ ನಂತರ ಹೂಗಳನ್ನ ಇಟ್ಟು ಪೂಜೆಗೆ ರೆಡಿ ಮಾಡ್ಕೋತೀನಿ. ನನಗೆ ಮಂಗಳವಾರ ಮತ್ತು ಶುಕ್ರವಾರ ನಾನು ವಿಶೇಷವಾಗಿ ಪೂಜೆ ಮಾಡ್ತೀನಿ. ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಹಾಗೆ ಮನೇಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ. ಒಂದಿನ ಪೂಜೆ ಬಿಟ್ಟರು ಏನೋ ಕಳ್ಕೊಂಡ ಥರ ಅನಿಸುತ್ತೆ. ಇದನ್ನು ಎಲ್ಲರೂ ಸಹ ರೂಢಿಸ್ಕೋಬೇಕು. ಇದು ಒಂದು ನಂಬಿಕೆ ಅಂತಲ್ಲ, ನಮ್ಮ ಮನಸ್ಸಿಗೆ ಇದು ಸಮಾಧಾನ ನೆಮ್ಮದಿನೂ ಕೊಡುತ್ತೆ. ಪೂಜೆ ಎಲ್ಲ ಮುಗಿದ ನಂತರ ನಾನು ದೇವ್ರ ಕೋಣೆಲೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಧ್ಯಾನ ಕೂಡ ಮಾಡ್ತೀನಿ. ಇದೊಂಥರ ಮೈಂಡಿಗೆ ರಿಲ್ಯಾಕ್ಸೇಷನ್ ಇರುತ್ತೆ ಹಾಗೂ ನಮ್ಮನ್ನ ಕೋಪವನ್ನು ಕಡಿಮೆ ಮಾಡುತ್ತೆ ಇದು. ಧ್ಯಾನ ಮಾಡೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ನಾನು ಡೈಲಿ ಇದನ್ನು ಫಾಲೋ ಮಾಡ್ತೀನಿ. ಹಾಗೆ ಇಲ್ಲಿ ನೀವು ನೋಡ್ಬೋದು, ತೆಂಗಿನಕಾಯಲ್ಲಿ ಮೊಳಕೆ ಸಹ ಬಂದಿದೆ. ಅದನ್ನು ದೊಡ್ಡ ಆಗೋವರೆಗೂ ಇರಲಿ ಅಂತೇಳಿ ಹಾಗೆ ಬಿಟ್ಟು ಅದ್ರ ಪಕ್ಕದಲ್ಲೆಲ್ಲ ಹೂವು ಏರಿಸಿ ಪೂಜೆ ಮಾಡ್ತಾಯಿದ್ದೀನಿ. ಅದು ಬಂದಮೇಲೆ ಒಂಥರ ತುಂಬ ಖುಷಿ ಆಗ್ತಿದೆ, ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ. ಇವತ್ತು ನಾನು ದೇವ್ರ ನೈವೇದ್ಯಕ್ಕೆ ಅಂತ ಡ್ರೈ ಫ್ರೂಟ್ಸ್ ಇಟ್ಟಿದ್ದೀನಿ. ಮಂಗಳವಾರ ಶುಕ್ರವಾರ ನಾನು ಇದನ್ನು ಫಾಲೋ ಮಾಡ್ತೀನಿ. ಒಂಥರ ದೇವ್ರ ಕೋಣೆನೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಮನಸ್ಸಿಗೂ ಒಂಥರ ಸಮಾಧಾನ. ಒಂಥರ ಪೂಜೆ ಮಾಡ್ದಿನ ಅದೊಂಥರ ನೆಮ್ಮದಿ. ನೋಡ್ಬೋದು ನೀವು ಹೇಗೆ ಕಾಣ್ತಿದೆ ಅಂತ. ಹಾಗೆ ನಾನು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ಕೆಸುವಿನ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಇದು ಕರಾವಳಿ ಹಾಗೂ ಮಲೆನಾಡು ಸೈಡವ್ರಿಗಾದರೆ ಗೊತ್ತಿರುತ್ತೆ ಈ ಸೊಪ್ಪು. ನಾನಿಲ್ಲಿ ಸೊಪ್ಪನ್ನ ನೀಟಾಗಿ ಒಂದೊಂದಾಗಿ ತೊಳೆದುಕೊಳ್ತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಧೂಳಿನ ಅಂಶ ಎಲ್ಲ ಹೋಗಬೇಕು, ಹಾಗಾಗಿ ನೀಟಾಗಿ ತೊಳಿಬೇಕು ಸೊಪ್ಪನ್ನೆಲ್ಲ. ತೊಳೆದು ಇಲ್ಲಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ನಾವು ಇದಕ್ಕೆ ಏನೇನು ಸೇರಿಸ್ಬೇಕು ಅಂತ ಇಂಗ್ರೀಡಿಯೆಂಟ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಅಮಟೆಕಾಯಿ, ಹಾಗೆ ಬೆಳ್ಳುಳ್ಳಿ ಮತ್ತು ಹಸಿಮೆಣಸು. ನಮ್ಮ ಕಡೆ ಜೀರಿಗೆ ಮೆಣಸು ಸಹ ಬೆಳೆಸ್ ಬಳಸ್ತಾರೆ. ಇಲ್ಲಿ ಇಲ್ಲದೇ ಇರೋದ್ರಿಂದ ನಾನು ಹಸಿಮೆಣಸು ಮತ್ತು ಬೆಳ್ಳುಳ್ಳಿನ ಇವಾಗ ಹಾಕ್ಕೊಳ್ತಾ ಇದ್ದೀನಿ ಸೊಪ್ಪಿಗೆ. ನಾವು ಪಾಲಕ್ ಸೊಪ್ಪನ್ನ ಹೇಗೆ ಮಾಡ್ತೀವೋ ಅದೇ ರೀತಿಯೇ ಈ ಸ ಇದನ್ನು ಸಹ ಬೇಯಿಸ್ಕೋಬೇಕು. ಇಲ್ಲಿ ಅಮಟೆಕಾಯಿನ ನಾವು ಜಜ್ಜಿಟ್ಕೊಂಡು ಯಾವ ಟೈಮಲ್ಲಿ ಸೇರಿಸ್ಬೇಕು ಅಂತ ನಾನು ಮುಂದೆ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ಟೈಮಲ್ಲಿ ನಾವು ನೀರು ಸಹ ಸೇರಿಸ್ಕೋಬೇಕು. ನಾನಿಲ್ಲಿ ಎರಡು ಚೊಂಬಷ್ಟು ನೀರನ್ನ ಸೇರಿಸ್ಕೋತಾ ಇದ್ದೀನಿ, ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ನೀಟಾಗಿ ನೀರು ಸೇರಿಸ್ಕೊಂಡು ಈ ಸೊಪ್ಪನ್ನ ಪಾಲಕ್ ಸೊಪ್ಪು ಯಾವ ರೀತಿ ಬೇಯಿಸ್ಕೊಳ್ತೀವೋ ಅದೇ ರೀತಿಯೇ ಇದನ್ನು ಚೆನ್ನಾಗಿ ಮುಚ್ಚಿ ಬೇಯಿಸ್ಕೋಬೇಕು. ಒಂದು ಎಂಟರಿಂದ ಹತ್ತು ನಿಮಿಷ ಸೊಪ್ಪು ನೀಟಾಗಿ ಬೇಯಬೇಕು. ಈ ಸೊಪ್ಪು ಕೆಲವರಿಗೆ ಅಲರ್ಜಿ ಆಗೋ ಚಾನ್ಸಸ್ಸು ಇರುತ್ತೆ, ಗಂಟ್ಲೆ ಗಂಟ್ಲು ತುರ್ಕೆ ಬರೋದು, ಕೈ ತುರ್ಕೆ ಬರೋದು. ಹಾಗೆ ನನಗೆ ಇಲ್ಲಿ ಕೂಡ ಕೈ ತುರ್ಕೆ ಸಹ ಬಂದಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ಹುಳಿನ ಹಾಕಿ ಕೈನ ಚೆನ್ನಾಗಿ ಉಜ್ಕೋತಾ ಇದ್ದೀನಿ ನೋಡಿ ಇಲ್ಲಿ. ಹಾಗಾಗಿ ನಾವು ಈ ಪಲ್ಯಕ್ಕೆ ಇಲ್ಲಿ ಅಮಟೆಕಾಯಿನ ಬಳಸ್ಕೋತೀವಿ. ಅದು ತುಂಬ ಹುಳಿ ಆಗಿರೋದ್ರಿಂದ ಆ ತುರ್ಕೆ ಅಂಶನೆಲ್ಲ ಕಡಿಮೆ ಮಾಡುತ್ತೆ. ಹಾಗೆ ಪ ಪಲ್ಯ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ ಅಮಟೆಕಾಯಿನ ಬಳಸ್ತೀವಿ. ಅಮಟೆಕಾಯಿನ ನಾವು ಉಪ್ಪಿನಕಾಯಿ ಸಹ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಆ ರೆಸಿಪಿನೂ ಒಂದಿನ ತೋರಿಸ್ತೀನಿ. ಹಾಗೆ ಇಲ್ಲಿ ನಾನು ಚೆನ್ನಾಗಿ ಉಜ್ಕೊಂಡು ಕೈ ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೀನಿ. ಅದಾದ ನಂತರ ನಾನು ಇಲ್ಲಿ ಮುಚ್ಚಿಟ್ಟಿರುವಂತಹ ಸೊಪ್ಪನ್ನ ಒಂದ್ಸರಿ ತೆಗೆದು ಮೇಲೆ ಮೇಲಿಂದ ಕೆಳ ಮಾಡ್ತಾಯಿದ್ದೀನಿ. ಯಾಕಂದರೆ ನೀಟಾಗಿ ಸೊಪ್ಪು ಬೇಯಬೇಕು. ಇದು ಈ ಪ್ರೋಸೆಸ್ನ ನಾವು ಒಂದು ಒಂದೆರಡು ಟೈಮ್ ಅಂತೂ ಮಾಡಲೇಬೇಕು. ಸೊಪ್ಪು ನೀಟಾಗಿ ಬೇಯಬೇಕು, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಮತ್ತೊಮ್ಮೆ ಮುಚ್ಚಿ ಮತ್ತೆ ಸೊಪ್ಪನ್ನ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ಸೊಪ್ಪು ನೀಟಾಗಿ ಬೇಯಬೇಕು. ಹಾಗೆ ಇಲ್ಲಿ ಸೊಪ್ಪು ಬೆಂದಾದ ನಂತರ ನಾನು ಒಂದು ತಟ್ಟೆಗೆ ತಗೊಳ್ ತೆಗೆದುಕೊಳ್ತಾ ಇದ್ದೀನಿ. ಯಾಕಂದರೆ ಬಿಸಿ ಸೊಪ್ಪನ್ನೇ ನಾವು ಮಿಕ್ಸಿ ಮಾಡಲಿಕ್ಕೆ ಆಗದೇ ಇರೋದ್ರಿಂದ ಅದನ್ನು ಒಂದು ತಟ್ಟೆಗೆ ಸಹ ತೆಕ್ಕೋತಾ ಇದ್ದೀನಿ. ಇಲ್ಲಿ ನಾನು ನೀರನ್ನ ಬಳಸ್ಕೊಳ್ಳೋದಿಲ್ಲ ಮಿಕ್ಸಿ ಮಾಡಲಿಕ್ಕೆ, ಯಾಕಂದರೆ ಆ ನೀರು ಬಳಸಬಾರ್ದು, ಒಳ್ಳೆಯದು ಕೂಡ ಅಲ್ಲ ಅದು. ಹಾಗಾಗಿ ಆ ನೀರು ತೆಗೆದು ಚೆಲ್ಲಿ ಬರೀ ಸೊಪ್ಪನ್ನಷ್ಟೇ ನಾನು ತೆಕ್ಕೋತಾ ಇದ್ದೀನಿ. ನೀಟಾಗಿ ಆರಿಸ್ಕೊಂಡು ಸೊಪ್ಪನ್ನ ಮಿಕ್ಸಿ ಮಾಡಬೇಕು. ನೋಡಿ ಇಲ್ಲಿ ನಾನು ತೆಗೆದು ಆರಲಿಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಆರಿದ ನಂತರ ಸೊಪ್ಪು ನಾನಿಲ್ಲಿ ಮೊದಲಿಗೆ ಹಸಿಮೆಣಸನ್ನ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಹಸಿಮೆಣಸು ನೀಟಾಗಿ ಬ್ಲೆಂಡ್ ಆಗಲ್ಲ ಅಂಥೇಳಿ ಮೊದಲಿಗೆ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡಿಕೊಂಡು ಆಮೇಲೆ ಸೊಪ್ಪನ್ನ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸಿ ಮಾಡಬೇಕು. ನಾವು ಪಾಲಕ್ ಸೊಪ್ಪಿಗೆ ಹೇಗೆ ರುಬ್ತೀವೋ ಅದೇ ಥರನೇ ರುಬ್ಬಿ ತೆಗೆದಿಟ್ಕೋಬೇಕು. ಇಲ್ಲಿ ಒಂದು ಪಾತ್ರೆನ ನಾನು ಇಟ್ಕೊಂಡಿದ್ದೀನಿ ಒಲೆ ಮೇಲೆ.
ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸ್ಕೋಬೇಕು. ಅದಾದ ನಂತರ ಅದಕ್ಕೆ ನಾವು ಸಾಸಿವೆ ಜೀರಿಗೆನ ಹಾಕಿ ಚಟಪಟ ಅನ್ನುವ ಹಾಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲಿ ನಾನು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಅದು ಕೆಂಪಾಗುವವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದಾದ ನಂತರ ನಾವು ಅದಕ್ಕೆ ಈರುಳ್ಳಿನ ಸೇರಿಸ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಫ್ರೈ ಮಾಡಿ ನಂತರ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣನ ಸೇರಿಸ್ಕೋಬೇಕು. ನೋಡಿ, ಇಲ್ಲಿ ಸೇರಿಸ್ತಾ ಇದ್ದೀನಿ ನಾನೀಗ. ಈ ಮಿಶ್ರಣ ಎಲ್ಲ ಸೇರಿಸಾದ್ಮೇಲೆ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನ ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಈ ಟೈಮಲ್ಲಿ ನಾವು ಜಜ್ಜಿಟ್ಕೊಂಡಿರುವಂತಹ ಅಮಟೆಕಾಯಿನ ಹಾಕಬೇಕು. ಒಳ್ಳೆ ಹುಳಿ ಅಂಶನೂ ಬಿಡುತ್ತೆ, ಪಲ್ಯ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀವಿ. ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಪಲ್ಯ ಒಂದು ಮೂರರಿಂದ ನಾಲ್ಕು ಕುದಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ನಂತರ ನಾವು ಮಧ್ಯದಲ್ಲಿ ಟೇಸ್ಟ್ ನೋಡಿ ಅದಕ್ಕೆ ಬೇಕಾದರೆ ಉಪ್ಪನ್ನ ಸೇರಿಸ್ಕೋಬಹುದು. ಆ ಅಮಟೆಕಾಯಿಗೆಲ್ಲ ಅಷ್ಟು ಚೆನ್ನಾಗಿ ಅದ್ರದ್ದು ಅಂಶ ಎಲ್ಲ ಹಿಡ್ಕೊಂಡಿರುತ್ತೆ. ಆ ಅಮಟೆಕಾಯಿ ತಿನ್ನಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತೇಳಿ ಈ ಪಲ್ಯ. ಮತ್ತು ನಾವು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಪಲ್ಯ ಈ ರೀತಿ ರೆಡಿಯಾಗಿದೆ. ಹಾಗೆ ಇದನ್ನು ನಾನೀಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೋತಿದ್ದೀನಿ. ಕಲ್ಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching. Bye.